ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣದ ನಂತರದ ಸಂದರ್ಭದಲ್ಲಿ ದೇವಸ್ಥಾನವೊಂದಕ್ಕೆ ಬೆದರಿಕೆ ಪತ್ರ ಬಂದಿದೆ. ಈ ಹಿಂದಿನ ಕೆಲವು ದಿವಸಗಳ ಹಿಂದೆ ನೀವು ಗಮನಿಸಿದ್ರಿ, ಕರ್ನಾಟಕದ ಪ್ರತಿಷ್ಠಿತ ಜಾಗಗಳಿಗೆ ಶನಿವಾರ ಎರಡು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಸ್ಫೋಟ ಮಾಡ್ತೀವಿ ಅನ್ನುವಂತಹ ಒಂದು ಬೆದರಿಕೆಯ ಪತ್ರ ಬಂದಿತ್ತು. ನೋಡಿ, ಇದೀಗ ದೇವಸ್ಥಾನವೊಂದಕ್ಕೆ ಬೆದರಿಕೆಯ ಪತ್ರ ರವಾನೆಯಾಗಿದೆ. ಬೆಳಗಾವಿಯ ನಿಪ್ಪಾಣಿ ರಾಮ ಮಂದಿರ ಸ್ಫೋಟಿಸೋದಾಗಿ ಬಂದಿರುವಂತಹ ಪತ್ರ ಇದು. ರಾಮ ಮಂದಿರ ದೇವಸ್ಥಾನ ಸ್ಫೋಟಿಸುವುದಾಗಿ ಬೆದರಿಕೆಯ ಪತ್ರ ರವಾನೆಯಾಗಿದೆ. ರಾಮ ಮಂದಿರ ಸ್ಫೋಟಿಸ್ತೇವೆ, ಸುಧಾರಿಸ್ಕೊಳ್ಳಿ ಅಂತ ಪತ್ರದಲ್ಲಿದೆ. ಅಲ್ಲಾಹು ಅಕ್ಬರ್ ಹೆಸರಿನಲ್ಲಿ ಆ ದುಷ್ಕರ್ಮಿಗಳು ಪತ್ರವನ್ನ ಬರೆದಿದ್ದಾರೆ. ಬಹಳ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ, ಆತಂಕವನ್ನ ಹೆಚ್ಚು ಮಾಡ್ತಾ ಇದೆ ಈ ದುಷ್ಕರ್ಮಿಗಳು ಬರೆದಿರುವಂತಹ ಬಾಂಬ್ ಬೆದರಿಕೆ ಪತ್ರ. ಆ ಪತ್ರವನ್ನ ಕೂಡ ನೀವು ರವಾನೆ ಮಾಡ್ ನೋಡ್ತಾ ಇದ್ದೀರಿ. ಹಿಂದಿಯಲ್ಲಿದೆ. ಬಹಳ ಮುಖ್ಯವಾಗಿ ಕೆಂಪು ಬಣ್ಣದ ಇಂಕ್ನಲ್ಲಿರುವಂತಹ ಅಲ್ಲಾಹು ಅಕ್ಬರ್ ಅಂತ ಹೇಳಿ ಬರೆದಿರುವಂತಹ ಈ ಪತ್ರದ ಕಂಟೆಂಟ್ ಏನು ಅಂತ ನಾವು ನೋಡೋದಾದ್ರೆ, ಈ ಪತ್ರದಲ್ಲಿ ಏನಿದೆ ಅಂತ ನೋಡೋದಾದ್ರೆ ನಿಜಕ್ಕೂ ಕೂಡ ಆತಂಕಕಾರಿ ವಿಚಾರ. ಸಮಾಜದಲ್ಲಿ ಏನಾಗ್ತಾ ಇದೆ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಇಂತಹ ದುಷ್ಕರ್ಮಿಗಳನ್ನ, ಶಂಕಿತರನ್ನ ಹೆಡೆಮುರಿ ಕಟ್ಟುವಲ್ಲಿ ಯಾವ ರೀತಿ ಪಾತ್ರ ವಹಿಸ್ತಾ ಇದೆ ಬಹಳ ಮುಖ್ಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಟ್ಟೆಚ್ಚರವನ್ನು ವಹಿಸಬೇಕಾಗತ್ತೆ. ವಿಮಾನ ನಿಲ್ದಾಣಗಳಿರ್ಬೋದು, ರೈಲ್ವೆ ನಿಲ್ದಾಣಗಳಿರ್ಬೋದು, ಮೆಟ್ರೋ ಇರ್ಬೋದು, ವಿಧಾನಸೌಧ ಇರ್ಬೋದು, ಜನಸಂದಣಿ ಸೇರುವಂಥ ಯಾವುದೇ ಜಾಗ ಇದ್ರೂ ಕೂಡ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ಬಹಳ ಸಮಸ್ಯೆ ಆಗತ್ತೆ. ನೋಡಿ, ಆ ಪತ್ರದಲ್ಲಿ ಏನಿದೆ ನೋಡ್ತಾ ಹೋಗೋಣ. ಅದರಲ್ಲಿರೋ ವಿಷಯ ಇಷ್ಟೇ, ರಾಮ ಮಂದಿರವನ್ನ ಸ್ಫೋಟಿಸ್ತೀವಿ ನಾವು, ಬೆಳಗಾವಿಯ ನಿಪ್ಪಾಣಿ ರಾಮ ಮಂದಿರ ಏನಿದೆ ಆ ರಾಮ ಮಂದಿರವನ್ನ ನಾವು ಸ್ಫೋಟ ಮಾಡ್ತೀವಿ ಅಂತ ಹೇಳಿ ಅಲ್ಲಾಹು ಅಕ್ಬರ್ ಹೆಸರಿನಲ್ಲಿ ಈ ಪತ್ರವನ್ನು ರವಾನೆ ಮಾಡಲಾಗಿದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗೆ. ಶಿವರಾಜ್, ಹಿಂದಿಯಲ್ಲಿ ಅಲ್ಲಾಹು ಅಕ್ಬರ್ ಹೆಸರಿನಲ್ಲಿ ಪತ್ರವೊಂದು ರವಾನೆಯಾಗಿದೆ. ನಿಜಕ್ಕೂ ಕೂಡ ಆತಂಕಕಾರಿ ವಿಚಾರ. ಕ್ಷಣ ಕ್ಷಣಕ್ಕೂ ಈ ಬಾಂಬರ್ಗಳು, ದುಷ್ಕರ್ಮಿಗಳ ಅಟ್ಟಹಾಸ ಅನ್ನೋದು ಹೆಚ್ಚಾಗ್ತಾ ಇದೆ. ಪ್ರಮುಖವಾಗಿ ಆ ಪತ್ರದಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ? ಏನಾದರೂ ಡೇಟು, ಟೈಮು, ಈ ದಿನ ನಾವು ಸ್ಫೋಟಿಸ್ತೀವಿ, ಈ ಥರದ್ದೇನಾದರೂ ಮಾಹಿತಿ ಹಾಕಿದ್ದಾರಾ ಪತ್ರದಲ್ಲಿ?
ಹಾ, ನಿಜವಾಗ್ಲೂ ದಿವ್ಯಶ್ರೀ, ಏನು ಬೆಂಗಳೂರಿನ ರಾಮೇಶ್ವರ ಕೆಫೆ ಸ್ಫೋಟ ಬೆನ್ನಲ್ಲೇ ಸದ್ಯ ಈಗ ಗಡಿನಗರಿ ನಿಪ್ಪಾಣಿಯಲ್ಲಿ ರಾಮ ಮಂದಿರವನ್ನು ಸ್ಫೋಟಿಸುತ್ತೇವೆ ಅಂತ ಬೆದರಿಕೆ ಬೆದರಿಕೆ ಪತ್ರಗಳು ಪತ್ತೆಯಾಗಿದ್ದು ಆತಂಕಕ್ಕೆ ಕಾರಣವಾಗಿದೆ. ಏನು ಜೊತೆಗೆ ಸ್ಥಳದಲ್ಲಿ ಭಾರಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ಏನು belagavi ಜಿಲ್ಲೆಯ ನಿಪ್ಪಾಣಿ ನಗರದ ಒಂದು ನೂರ ಒಂದು ವರ್ಷದ ರಾಮ ಮಂದಿರ ಸ್ಫೋಟಿಸುತ್ತೇವೆ ಎಂದು ರಾಮ ದೇವಸ್ಥಾನ ಎದುರಿಗೆ ಇದ್ದ ಆಂಜನೇಯ ದೇವಸ್ಥಾನದಲ್ಲಿ ಪತ್ರಗಳು ಪತ್ತೆಯಾಗಿದ್ದು ಇದರಿಂದ ಆತಂಕಕ್ಕೆ ಕಾರಣವಾಗಿದೆ. ಫೆಬ್ರವರಿ ಇಪ್ಪತ್ತೇಳರಂದು ಹಾಗೂ ಮಾರ್ಚ್ ಏಳರಂದು ಬೆದರಿಕೆ ಪತ್ರಗಳು ರಾಮ ಮಂದಿರ ಮತ್ತು ಹನುಮ ಮಂದಿರದಲ್ಲಿ ಪತ್ತೆಯಾಗಿದ್ದು ಇದರಿಂದ belagavi ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ ದಿವ್ಯಶ್ರೀ. ಜೊತೆಗೆ ಏನು ಮಾರ್ಚ್ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿನ ಒಳಗಾಗಿ ಈ ದೇವಾಲಯವನ್ನು ಭಾರಿ ಪ್ರಮಾಣದಲ್ಲಿ ಸ್ಫೋಟಿಸುವುದಾಗಿ ಪತ್ರದಲ್ಲಿ ಉಲ್ಲೇಖಿಸಿ ಒಂದು ಸಮುದಾಯದ ದೇವರ ಒಂದು ಆಜ್ಞೆಯಂತೆ ನಾವು ಪಾಲನೆ ಮಾಡ್ತಾ ಇದ್ದೀವಿ ಅಂತ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ರಾಮ ಮಂದಿರದ ಅರ್ಚಕ ನಿಪ್ಪಾಣಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ.
ಸ್ಥಳಕ್ಕೆ ಪೊಲೀಸರು ಬಂದು ಪರಿಶೀಲನೆ ಪ- ಪರಿಶೀಲನೆಯನ್ನು ನಡೆಸಿದ್ದಾರೆ. ಜೊತೆಗೆ ಒಂದು ಡಿಆರ್ ಪೊಲೀಸ್ ವ್ಯಾನ್ ಮತ್ತು ಹದಿನಾಲ್ಕು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಸದ್ಯ ಈಗ ಭಾರಿ ಬಂದೋಬಸ್ತನ್ನು ಏರ್ಪಡಿಸಿದ್ದಾರೆ ದಿವ್ಯಶ್ರೀ ಇಲ್ಲಿ.
ರೈಟ್, thank you Shivraj ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ರು. ನೋಡಿ, ಬೆದರಿಕೆ ಪತ್ರಗಳು ಬಂದಾಗ ಆ ಕ್ಷಣಕ್ಕೆ ಆತಂಕ ಅನ್ನೋದು ಹೆಚ್ಚಾಗುತ್ತೆ. ನೋಡಿ, ಪ್ರಮುಖವಾಗಿ ದುಷ್ಕರ್ಮಿಗಳ ಟಾರ್ಗೆಟ್ ರಾಮ ಮಂದಿರ ಆಗಿದೆ. ಬೆದರಿಕೆ ಪತ್ರ ಬರೆದು ಮಂದಿರದಲ್ಲಿ ಬಿಟ್ಟು ಹೋಗಿದ್ದಾರೆ ಅನಾಮಧೇಯ ವ್ಯಕ್ತಿಗಳು. ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, ಮಾರ್ಚ್ ಏಳರಂದು ಬೆದರಿಕೆ ಪತ್ರಗಳು ಪತ್ತೆಯಾಗಿರುವಂಥದ್ದು. ಮುಂದಿನ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿನ ಒಳಗೆ ಸ್ಫೋಟಿಸ್ತೀವಿ ಅಂತ ಹೇಳಿ ಪತ್ರವನ್ನು ಬರೆದಿದ್ದಾರೆ. ಹಿಂದಿಯಲ್ಲಿದೆ ಈ ಪತ್ರ. ಅಲ್ಲಾಹು ಅಕ್ಬರ್ ಹೆಸರಿನಲ್ಲಿ ಬರೆದಿರುವಂತಹ ಪತ್ರ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.